ಇನ್ನು 7 ದಿನಗಳಲ್ಲಿ ಈ 4 ರಾಶಿಯವರ ಅದೃಷ್ಟವೇ ಚೇಂಜ್. ಗುರು ಮಂಗಳನಿಂದ ಸಕಲೈಶ್ವರ್ಯ. ಜ್ಯೋತಿಷ್ಯದ ಪ್ರಕಾರ ಅಕ್ಟೋಬರ್ 28ರಂದು ಮಂಗಳ ಮತ್ತು ಗುರುಗ್ರಹಗಳು ಸೇರಿ ನವಪಂಚಮ ಯೋಗವನ್ನು ರೂಪಿಸುತ್ತವೆ. ಇದು ಅತ್ಯಂತ ಶುಭ ಜ್ಯೋತಿಷ್ಯ ಸಂಯೋಜನೆಯಾಗಿದ್ದು, ಈ ಯೋಗವು 4 ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟವನ್ನು ತರುತ್ತದೆ. ಈ ರಾಶಿಯವರ ಅದೃಷ್ಟ ಮತ್ತು ಬುದ್ಧಿವಂತಿಕೆಯನ್ನು ಹೊಸ ಎತ್ತರಕ್ಕೆ ಏರಿಸುತ್ತದೆ. ಆ ಲಕ್ಕಿ ರಾಶಿಗಳು ಯಾವುವು ಎಂಬುದು ಇಲ್ಲಿದೆ. ಜ್ಯೋತಿಷ್ಯ ಲೆಕ್ಕಾಚಾರಗಳ ಪ್ರಕಾರ ಮಂಗಳ ಮತ್ತು ಗುರುಗ್ರಹಗಳು ಅಕ್ಟೋಬರ್ 28ರಂದು ಬೆಳಗ್ಗೆ 11:45ಕ್ಕೆ ನವಪಂಚಮ ಯೋಗವನ್ನು ರೂಪಿಸುತ್ತಿವೆ. ಜ್ಯೋತಿಷ್ಯದಲ್ಲಿ ನವಪಂಚಮ ಯೋಗವನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಯೋಗವು ಬಲವಾದ ಗ್ರಹಗಳ ಸಂಯೋಗದಿಂದ ರೂಪುಗೊಂಡಾಗ ಅದು ಅತ್ಯಂತ ಶಕ್ತಿಯುತವಾಗುತ್ತದೆ. ಗ್ರಹಗಳು 9ನೇ ಮತ್ತು 5ನೇ ಮನೆಗಳಲ್ಲಿ ನೆಲೆಗೊಂಡಾಗ ಮತ್ತು ಪರಸ್ಪರ ದೃಷ್ಟಿಯಲ್ಲಿದ್ದಾಗ ಈ ಯೋಗವು ರೂಪುಗೊಳ್ಳುತ್ತದೆ. ಜ್ಯೋತಿಷ್ಯವು ಈ ಯೋಗವು ವ್ಯಕ್ತಿಯನ್ನು ಅತ್ಯಂತ ಬುದ್ಧಿವಂತ, ಧಾರ್ಮಿಕ ಮತ್ತು ಅದೃಷ್ಟಶಾಲಿಯನ್ನಾಗಿ ಮಾಡುತ್ತದೆ. ಶಿಕ್ಷಣ ಮತ್ತು ವೃತ್ತಿಜೀವನದಲ್ಲಿ ಗಮನಾರ್ಹ ಪ್ರಗತಿ ಇದೆ. ಅಕ್ಟೋಬರ್ 28ರಂದು ರೂಪುಗೊಳ್ಳುವ ಈ ಮಂಗಳ ಗುರು ಯೋಗವು 4 ರಾಶಿಗಳ ಅದೃಷ್ಟವನ್ನು ಹೊಸ ಎತ್ತರಕ್ಕೆ ತರಬಹುದು. ಈ ಅದೃಷ್ಟ ರಾಶಿಚಕ್ರ ಚಿಹ್ನೆಗಳು ಯಾವುವು ಎಂಬುದನ್ನು ತಿಳಿಯೋಣ ಬನ್ನಿ. 1. ಮೇಷರಾಶಿ. ಮೇಷರಾಶಿಯವರಿಗೆ ಈ ಸಂಯೋಜನೆಯು ಹೊಸ ಆರಂಭವನ್ನು ಸೂಚಿಸುತ್ತದೆ. ಶಿಕ್ಷಣ ಅಥವಾ ಉನ್ನತ ಅಧ್ಯಯನಗಳು ಪ್ರಯೋಜನ ಪಡೆಯಬಹುದು. ಹೊಸ ಅವಕಾಶಗಳು ಉದ್ಭವಿಸಬಹುದು. ನೀವು ಉದ್ಯೋಗ ಅಥವಾ ವೃತ್ತಿ ಬದಲಾವಣೆಯನ್ನು ಪರಿಗಣಿಸುತ್ತಿದ್ದರೆ ಸಮಯವು ಚೆನ್ನಾಗಿದೆ. ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ. ಲಾಭಗಳು, ಗೌರವ ಅಥವಾ ಸಾಮಾಜಿಕ ಸ್ಥಾನಮಾನವು ಸುಧಾರಿಸಬಹುದು. ನವೀಕೃತ ಶಕ್ತಿ ಹೊರಹೊಮ್ಮಬಹುದು. ಉತ್ಸಾಹ ಮತ್ತು ಸಮರ್ಪಣೆ ಹೆಚ್ಚಾಗುತ್ತದೆ. 2. ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ನವಪಂಚಮ ಯೋಗವು ಕುಟುಂಬ, ಭಾವನಾತ್ಮಕ ಸ್ಥಿರತೆ ಮತ್ತು ಧಾರ್ಮಿಕ ದೃಷ್ಟಿಕೋನದ ಶುಭ ಸಮಯವನ್ನು ತರಬಹುದು. ಕುಟುಂಬ ವಿಷಯಗಳಲ್ಲಿ ಸಮನ್ವಯ ಹೆಚ್ಚಾಗುತ್ತದೆ ಮತ್ತು ಬೆಂಬಲ ಲಭ್ಯವಾಗುತ್ತದೆ. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಪ್ರಯೋಜನಗಳನ್ನು ಸೂಚಿಸಲಾಗುತ್ತದೆ ಮತ್ತು ಶಿಕ್ಷಣ, ಸೇವೆ ಅಥವಾ ಕಲೆಗಳ ಕ್ಷೇತ್ರಗಳಲ್ಲಿಯೂ ಯಶಸ್ಸನ್ನು ಸಾಧಿಸಬಹುದು. ವಿಶೇಷವಾಗಿ ಇತ್ತೀಚಿನ ಯೋಜನೆಗಳಲ್ಲಿ ಆರ್ಥಿಕ ಸ್ಥಿರತೆಯನ್ನು ಅನುಭವಿಸಲಾಗುತ್ತದೆ. 3. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನವಪಂಚಮ ಯೋಗವು ಅದೃಷ್ಟವನ್ನು ತರಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕಾರ್ಯಗಳು ಪೂರ್ಣಗೊಳ್ಳುವತ್ತ ಸಾಗಬಹುದು. ವ್ಯವಹಾರ ಅಥವಾ ವೃತ್ತಿಜೀವನದಲ್ಲಿ ಹಠಾತ್ ಪ್ರಗತಿಯನ್ನು ಕಾಣಬಹುದು. ಸೃಜನಶೀಲ ಅಥವಾ ಕಲಾತ್ಮಕ ಅನ್ವೇಷಣೆಗಳಲ್ಲಿ ತೊಡಗಿರುವವರು ಶ್ರೇಷ್ಠತೆಯನ್ನು ಅನುಭವಿಸಬಹುದು. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನೀವು ಶತ್ರುಗಳನ್ನು ಅಥವಾ ಅಡೆತಡೆಗಳನ್ನು ಜಯಿಸಬಹುದು. ಆರ್ಥಿಕ ಲಾಭಗಳು ಸಹ ಸಂಭವಿಸಬಹುದು, ಆದರೆ ಅವುಗಳಿಗೆ ಸ್ವಲ್ಪ ಪ್ರಯತ್ನ ಬೇಕಾಗಬಹುದು. 4. ಧನುರ್ರಾಶಿ. ಧನುರ್ರಾಶಿಯ ಜನರಿಗೆ ಈ ಯೋಗವು ವಿದೇಶ ಪ್ರಯಾಣ, ಹೆಚ್ಚಿದ ಅದೃಷ್ಟ ಮತ್ತು ವೃತ್ತಿ ವಿಸ್ತರಣೆಯಂತಹ ಪ್ರಯೋಜನಗಳನ್ನು ತರಬಹುದು. ಹೊಸ ವ್ಯಾಪಾರ ಒಪ್ಪಂದಗಳು ಮತ್ತು ಅವಕಾಶಗಳು ಹೊರಹೊಮ್ಮಬಹುದು. ಪ್ರವೇಶಕ್ಕೆ ಬಾಗಿಲು ತೆರೆಯಬಹುದು. ನೀವು ವಿದೇಶ ಪ್ರವಾಸವನ್ನು ಪರಿಗಣಿಸುತ್ತಿದ್ದರೆ ಇದು ಅನುಕೂಲಕರ ಸಮಯವಾಗಿರಬಹುದು. ಅದೃಷ್ಟ ಬದಲಾವಣೆಗಳು ಸಾಧ್ಯ. ನೀವು ಬಡ್ತಿ, ಹೂಡಿಕೆ ಲಾಭಗಳು ಅಥವಾ ಮಹತ್ವದ ಜವಾಬ್ದಾರಿಯನ್ನು ಪಡೆಯಬಹುದು. ನಿಮ್ಮ ಪರಿಧಿಯನ್ನು ವಿಶಾಲವಾಗಿಟ್ಟುಕೊಳ್ಳಿ, ಏಕೆಂದರೆ ಇದು ದೊಡ್ಡ ಗುರಿಗಳನ್ನು ಹೊಂದಿಸುವ ಸಮಯ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.